ಎಲ್ಲರಿಗೂ Sun X story ಗೆ ಸ್ವಾಗತ. ನಾವು ಇಂದು ಇಡೀ ಪ್ರಪಂಚವೇ ಹಿಂತಿರುಗಿ ನೋಡುವಂತ ಒಬ್ಬ ಮಹಾನ್ ವ್ಯಕ್ತಿ ನರೇಂದ್ರ ಮೋದಿಯವರ ಬಗ್ಗೆ ತಿಳಿದುಕೊಳ್ಳೋಣ. ನರೇಂದ್ರ ಮೋದಿಯವರು ಭಾರತೀಯ ರಾಜಕೀಯದ ಒಂದು ಶಕ್ತಿಯುತ ವ್ಯಕ್ತಿತ್ವ, ಸಂಘಟನೆಯ ಮಾದರಿಯಾಗಿದ್ದಾರೆ. ವಿಶ್ವದಾದ್ಯಂತ ಪ್ರಭಾವ ಬೀರುವ ನಾಯಕ. ಅವರ ಜೀವನ, ಶ್ರಮ ಮತ್ತು ಸಾಧನೆಗಳನ್ನು 100 ಸಾಲುಗಳಲ್ಲಿ ವರ್ಣಿಸುವುದು ಅಸಾಧ್ಯವಾದರೂ ಅವರ ಸಾಧನೆಗಳು ತಿಳಿಯುವ ಮೂಲಕ ನಾವು ಪ್ರೇರಣೆಯನ್ನು ಪಡೆಯಬಹುದು. ಮೋದಿಯವರ ಜೀವನ ಭಾರತ ಇತಿಹಾಸದಲ್ಲೇ ಹೊಸ ಶಕೆಯನ್ನು ರೂಪಿಸಿದೆ. ನರೇಂದ್ರ ಮೋದಿಯವರು 1950 ಸೆಪ್ಟೆಂಬರ್ 17ರಂದು ಗುಜರಾತ್ ರಾಜ್ಯದ ವಡನಗರ ಎಂಬ ಕಿರಿಯ ಪಟ್ಟಣದಲ್ಲಿ ತಂದೆ ದಾಮೋದರ್ ದಾಸ್, ತಾಯಿ ಹೀರಾಬೆನ್ ದಂಪತಿಗೆ ಜನಿಸಿದರು. ಮಧ್ಯಮ ವರ್ಗದ ಕುಟುಂಬದಲ್ಲಿ ಹುಟ್ಟಿದ ಮೋದಿಯವರು ತಮ್ಮ ಜೀವನದ ಆರಂಭಿಕ ದಿನಗಳನ್ನು ಆರ್ಥಿಕ ಕಷ್ಟಗಳ ನಡುವೆಯೇ ಕಳೆದರು. ಅವರ ತಂದೆ ದಾಮೋದರ್ ದಾಸ್ ಚಹಾ ಅಂಗಡಿಯಲ್ಲಿ ಕೆಲಸ ಮಾಡುತ್ತಿದ್ದರು. ಬಾಲ್ಯದಲ್ಲೇ ನರೇಂದ್ರ ಮೋದಿಯವರು ಅವರ ತಂದೆಯೊಂದಿಗೆ ಚಹಾ ಮಾರಾಟದಲ್ಲಿ ಸಹಕರಿಸುತ್ತಿದ್ದರು. ಈ ಸಮಯದಲ್ಲಿ ಕಠಿಣ ಶ್ರಮ ಮತ್ತು ದೃಢ ಸಂಕಲ್ಪ ಎಂಬ ಜೀವನದ ಮೂಲ ತತ್ವಗಳನ್ನು ನರೇಂದ್ರ ಮೋದಿಯವರು ಅರಿತುಕೊಂಡರು. ಮೋದಿಯವರ ಶಿಕ್ಷಣ ಮುಗಿಯುವ ವೇಳೆ ಅವರು ಸಮಾಜ ಸೇವೆ ಮತ್ತು ದೇಶ ಪ್ರೇಮದ ಪ್ರೇರಣೆಯನ್ನು ಬೆಳೆಸಿಕೊಂಡಿದ್ದರು. ಅವರ ವಿದ್ಯಾರ್ಥಿ ಜೀವನದಲ್ಲಿ ಸಂಘಟನಾ ಚಟುವಟಿಕೆಗಳಲ್ಲಿ ತೊಡಗಿಕೊಂಡಿದ್ದ ಅವರು ದೇಶಕ್ಕಾಗಿ ಕೆಲವೊಂದು ದೊಡ್ಡ ಸಾಧನೆಗಳನ್ನು ಮಾಡಲು ಬಯಸಿದ್ದರು. ಯುವಕನಾಗಿ ಮೋದಿಯವರು ದೇಶದ ವಿವಿಧ ಭಾಗಗಳಲ್ಲಿ ಆಧ್ಯಾತ್ಮಿಕ ಪ್ರವಾಸಗಳನ್ನು ಕೈಗೊಂಡರು. ತಮ್ಮ ಹಿಮಾಲಯದ ಪ್ರವಾಸವು ಅವರಿಗೆ ಜೀವನದ ದಾರಿ ಮತ್ತು ಗುರಿಯ ಬಗ್ಗೆ ಸ್ಪಷ್ಟತೆಯನ್ನು ನೀಡಿತ್ತು. ದೇಶ ಪ್ರೇಮದ ಕಠೋರ ಶ್ರಮ ಮತ್ತು ಸತ್ಯಸಂಧತೆ ಈ ದಶಕದಲ್ಲಿ ಅವರಿಗೆ ರೂಪುಗೊಂಡ ಮೂಲ ಮೌಲ್ಯಗಳಾಗಿವೆ. ಹಿಮಾಲಯದಲ್ಲಿ ಕೆಲವು ವರ್ಷಗಳ ಕಳೆದ ನಂತರ ಅವರ ಗುರುಗಳ ಮಾರ್ಗದರ್ಶನದಲ್ಲಿ ತಮ್ಮ ಆಧ್ಯಾತ್ಮಿಕ ಪ್ರಜ್ಞೆಯನ್ನು ಹೆಚ್ಚಿಸಿಕೊಂಡರು. ಅವರ ರಾಜಕೀಯ ಪ್ರವೇಶ ಹೇಗಾಯ್ತಂದ್ರೆ, ನರೇಂದ್ರ ಮೋದಿಯವರು 1970ರ ದಶಕದಲ್ಲಿ ರಾಷ್ಟ್ರ ಸ್ವಯಂ ಸೇವಕ ಸಂಘ RSS ಎಂಬ ಸಂಘಟನೆಯಲ್ಲಿ ಸೇರ್ಪಡೆಗೊಂಡರು. RSSನ ಸಾಮಾಜಿಕ ಮತ್ತು ರಾಷ್ಟ್ರೀಯ ಉದ್ದೇಶಗಳು ಮೋದಿಯವರ ಪ್ರಜ್ಞೆಯನ್ನು ತೀವ್ರಗೊಳಿಸಿದವು. ಮೋದಿಯವರು RSSನಲ್ಲಿ ಕಾರ್ಯಕರ್ತರಾಗಿ ಕೆಲಸ ಮಾಡುತ್ತಾ ಸಂಘಟನಾ ತಂತ್ರಗಳನ್ನು ಅಭ್ಯಾಸ ಮಾಡಿದರು. ಈ RSS ಅನ್ನು ಸೆಪ್ಟೆಂಬರ್ 27, 1925 ವಿಜಯದಶಮಿಯ ದಿನ ಮಹಾರಾಷ್ಟ್ರದ ನಾಗ್ಪುರದಲ್ಲಿ ಡಾಕ್ಟರ್ ಕೇಶವ ಬಲಿರಾಮ್ ಹೆಡ್ಗೇವಾರ್ ಈ ಸಂಘಟನೆಯನ್ನು ಹುಟ್ಟುಹಾಕಿದರು. 1980ರ ದಶಕದಲ್ಲಿ ಮೋದಿಯವರು ಬಿಜೆಪಿ ಅಂದರೆ ಭಾರತೀಯ ಜನತಾ ಪಾರ್ಟಿ ಪಕ್ಷದಲ್ಲಿ ಪ್ರವೇಶಿಸಿದರು. ಬಿಜೆಪಿ ಪಕ್ಷದ ಹಿರಿಯ ನಾಯಕರು ಮೋದಿಯವರ ಸಂಘಟನಾ ಶಕ್ತಿ ಮತ್ತು ದೃಢತೆಯನ್ನು ಗಮನಿಸಿದರು. ಗುಜರಾತ್ ರಾಜ್ಯದಲ್ಲಿ ರಾಜಕೀಯ ತಂತ್ರಜ್ಞಾನನಾಗಿ ಮೋದಿಯವರ ಸಾಧನೆಗಳು ಅವರನ್ನು ದೇಶದಾದ್ಯಂತ ಗುರುತಿಸುವಂತೆ ಮಾಡಿತು. ಬಿಜೆಪಿ 1980ರಲ್ಲಿ ಅಟಲ್ ಬಿಹಾರಿ ವಾಜಪೇಯಿ, ಲಾಲ್ ಕೃಷ್ಣ ಅಡ್ವಾಣಿ ಮತ್ತು ಭೈರೋನ್ ಸಿಂಗ್ ಶೇಖಾವತ್ ಮುಂತಾದ ನಾಯಕರು ಬಿಜೆಪಿಯನ್ನು ಸ್ಥಾಪಿಸಿದರು. ನರೇಂದ್ರ ಮೋದಿಯವರು ಗುಜರಾತ್ ರಾಜ್ಯದ ಮುಖ್ಯಮಂತ್ರಿಯಾಗಿ ಅಲ್ಲಿ ಏನೇನು ಅಭಿವೃದ್ಧಿ ಕ್ರಮಗಳನ್ನು ಕೈಗೊಂಡ್ರು ಎಂದು ನಾವು ಇಂದು ತಿಳಿದುಕೊಳ್ಳೋಣ. 2001ರಲ್ಲಿ ಗುಜರಾತ್ ರಾಜ್ಯವನ್ನು ಪ್ರಾಕೃತಿಕ ವಿಪತ್ತುಗಳ ಆರ್ಥಿಕ ಹಿಂದುಳಿದ ಪರಿಸ್ಥಿತಿಗಳು ಕಾಡುತ್ತಿದ್ದವು. ಈ ಸಂದರ್ಭದಲ್ಲಿ ಮೋದಿಯವರನ್ನು ಗುಜರಾತ್ ರಾಜ್ಯದ ಮುಖ್ಯಮಂತ್ರಿಯಾಗಿ ನೇಮಕ ಮಾಡಲಾಯಿತು. ಗುಜರಾತ್ ರಾಜ್ಯವನ್ನು ಭಾರತದ ಅತ್ಯಂತ ಆರ್ಥಿಕವಾಗಿ ಶಕ್ತಿಯುತ ರಾಜ್ಯಗಳಲ್ಲಿ ಒಂದಾಗಿ ರೂಪಿಸಿದರು. ಈ ಗುಜರಾತ್ ಮಾದರಿ ಎಂದು ಕರೆಯಲ್ಪಡುವ ಮೋದಿಯವರ ಆಡಳಿತ ಶೈಲಿ ದೇಶಾದ್ಯಂತ ಪ್ರಸಿದ್ಧಿಗೊಂಡಿತ್ತು. ಕೈಗಾರಿಕೆಗಳಿಗೆ ಪ್ರೋತ್ಸಾಹ ನೀಡುತ್ತಿದ್ದರು. ಗ್ರಾಮೀಣ ಪ್ರದೇಶಗಳಿಗೆ ವಿದ್ಯುತ್ ತ್ವರಿತ ಅವರ ಪ್ರಮುಖ ಯಶಸ್ಸಾಗಿವೆ. ಅವರು ಭಾರತದ ಪ್ರಧಾನಮಂತ್ರಿಯಾಗಿ ಭಾರತದಲ್ಲಿ ಹೊಸ ಚೇತನವನ್ನೇ ಮೂಡಿಸಿದರು. 2014ರಲ್ಲಿ ನಡೆದ ಭಾರತೀಯ ಸಾರ್ವತ್ರಿಕ ಚುನಾವಣೆಯಲ್ಲಿ ಮೋದಿಯವರನ್ನು ಪ್ರಧಾನಿ ಅಭ್ಯರ್ಥಿಯಾಗಿ ಬಿಜೆಪಿಯು ಘೋಷಿಸಿತು. ಅವರ ಅಭಿಮಾನವು ದೇಶಾದ್ಯಂತ ಜನರಿಗೆ ಪ್ರೇರಣೆಯನ್ನು ನೀಡಿತು. ಅಚ್ಚೇ ದಿನ್ ಎಂಬ ಸಂದೇಶದೊಂದಿಗೆ ನಡೆಯಿತು. ಬಿಜೆಪಿಯು ಬಹುಮತದಿಂದ ಗೆಲುವು ಸಾಧಿಸಿದ ಬಳಿಕ ಮೋದಿಯವರು ಭಾರತದ 14ನೇ ಪ್ರಧಾನಮಂತ್ರಿಯಾಗಿ ಅಧಿಕಾರ ಸ್ವೀಕರಿಸಿದರು. ಅವರ ಮೊದಲ ಹುದ್ದೆಗೆ ತಕ್ಷಣವೇ ಮೋದಿಯವರು ಹಲವು ಮಹತ್ವದ ಯೋಜನೆಗಳನ್ನು ಜಾರಿಗೆ ತಂದರು. ಮೊದಲನೆಯದು ಸ್ವಚ್ಛ ಭಾರತ್ ಅಭಿಯಾನ, ಅಂದ್ರೆ ಭಾರತವನ್ನು ಸ್ವಚ್ಛವಾಗಿಡಲು ದೇಶಾದ್ಯಂತ ಜಾಗೃತಿಯ ಅಭಿಯಾನ. ಮತ್ತು ಜನಧನ ಯೋಜನೆ ಅಂದ್ರೆ ಗರೀಬರಿಗೆ ಬ್ಯಾಂಕ್ ಖಾತೆಗಳನ್ನು ತೆರೆದ ಸಮಾಜದ ಆರ್ಥಿಕ ಸಹಭಾಗಿತ್ವವನ್ನು ಹೆಚ್ಚಿಸುವುದಾಗಿದೆ. Make in India. Make in India ಅಂದ್ರೆ ದೇಶದ ತಂತ್ರಜ್ಞಾನ ಅಭಿವೃದ್ಧಿ ಮತ್ತು ಸ್ವಾವಲಂಬನೆಗೆ ಉತ್ತೇಜನ ನೀಡುವುದು. ಡಿಜಿಟಲ್ ಇಂಡಿಯಾ. ಡಿಜಿಟಲ್ ಇಂಡಿಯಾ ಅಂದ್ರೆ ತಂತ್ರಜ್ಞಾನವನ್ನು ವ್ಯಾಪಕವಾಗಿ ಬಳಸಲು ದೇಶದ ಆರ್ಥಿಕತೆಯನ್ನು ಡಿಜಿಟಲೀಕರಣ ಮಾಡುವುದು. 2019ರಲ್ಲಿ ನರೇಂದ್ರ ಮೋದಿಯವರು ಎರಡನೆಯ ಬಾರಿಗೆ ಪ್ರಧಾನಮಂತ್ರಿಯಾಗಿ ಅಧಿಕಾರಕ್ಕೇರಿದರು. ಈ ಬಾರಿ ಮೋದಿಯವರು ಸಬ್ಕಾ ಸಾಥ್, ಸಬ್ಕಾ ವಿಕಾಸ್, ಸಬ್ಕಾ ವಿಶ್ವಾಸ್ ಎಂಬ ಹೊಸ ಮಂತ್ರವು ಜನತೆಗೆ ಮತ್ತಷ್ಟು ನಂಬಿಕೆಯನ್ನು ತಂದಿತು. ಅವರ ಪ್ರಧಾನಿಯಾಗಿರುವ ಅವಧಿಯಲ್ಲಿ ಭಾರತದ ಹಲವು ಹಂತಗಳಲ್ಲಿ ಪ್ರಗತಿಯ ದಾರಿಯಲ್ಲಿ ಸಾಗಿದೆ. ಆಯುಷ್ಮಾನ್ ಭಾರತ್ ಅಂದ್ರೆ ಆರೋಗ್ಯ ಸುರಕ್ಷತೆ ಕಾರ್ಯಕ್ರಮ. ಉಜ್ವಲ್ ಯೋಜನೆ ಅಂದ್ರೆ ಬಡ ಕುಟುಂಬಗಳಿಗೆ ಉಚಿತ ಗ್ಯಾಸ್ ಸಂಪರ್ಕ. ಕೃಷಿ ರಿಫಾರ್ಮ್ ಅಂದ್ರೆ ರೈತರ ಅಭಿವೃದ್ಧಿಗಾಗಿ ನವೀಕರಣಾತ್ಮಕ ಕೃಷಿ ನೀತಿಗಳು. ನರೇಂದ್ರ ಮೋದಿಯವರು ಜಾಗತಿಕ ವೇದಿಕೆಯಲ್ಲಿ ಭಾರತವನ್ನು ಶಕ್ತಿಯುತ ದೇಶವಾಗಿ ರೂಪಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಅಂತಾರಾಷ್ಟ್ರೀಯ ಯೋಗ ದಿನ ಅವರ ಪ್ರಮುಖ ಕೊಡುಗೆಯಾಗಿದೆ. ಈ ನಿಟ್ಟಿನಲ್ಲಿ ಯೋಗವನ್ನು ಜಾಗತಿಕ ಮಟ್ಟದಲ್ಲಿ ಸ್ವೀಕರಿಸಲು ಯುನೈಟೆಡ್ ನೇಷನ್ಸ್ ಅವರ ಚಟುವಟಿಕೆಗಳಿಗೆ ಬೆಂಬಲ ನೀಡಿತು.
ಮೋದಿಯವರ ನಾಯಕತ್ವವು ಭಾರತಕ್ಕೆ ಹೊಸ ಜಾಗತಿಕ ಗುರುತನ್ನು ತಂದಿದೆ. ನರೇಂದ್ರ ಮೋದಿಯವರು ಕಠೋರ ಶ್ರಮ, ಸರಳತೆ ಮತ್ತು ರಾಷ್ಟ್ರಪ್ರೇಮದ ಕಾರಣ ಅನೇಕರ ಪ್ರೇರಣೆಯ ಮೂಲವಾಗಿದ್ದಾರೆ. ಅವರು ತಮ್ಮ ದಿನಚರಿಯನ್ನು ಅತ್ಯಂತ ಶ್ರಮ ಶ್ರದ್ಧೆಯಿಂದ ಪಾಲಿಸುತ್ತಾರೆ. 18ರಿಂದ 20 ಗಂಟೆಗಳನ್ನು ಕೆಲಸಕ್ಕೆ ಮೀಸಲಾಗಿಸುತ್ತಾರೆ. ಸಾಧ್ಯತೆ ಮತ್ತು ಸಮರ್ಪಣೆ ಎಂಬುದು ಮೋದಿಯವರ ಜೀವನದ ಸಾರವಾಗಿದೆ. ಪ್ರತಿಯೊಂದು ತೊಡಕನ್ನು ಜಯಿಸುವ ಛಲವು ಮೋದಿಯವರ ಯಶಸ್ಸಿಗೆ ಕಾರಣವಾಗಿದೆ. ಮೋದಿಯವರ ಜೀವನವು ಕೇವಲ ರಾಜಕೀಯದ ಪ್ರಯಾಣವಲ್ಲ, ಅದು ಒಂದು ಪಾಠವೂ ಹೌದು. ಸಾಮಾನ್ಯ ವ್ಯಕ್ತಿ ಕೂಡ ಶ್ರಮ, ದೃಢ ಸಂಕಲ್ಪ ಮತ್ತು ಸೇವಾ ಮನೋಭಾವದಿಂದ ಅಸಾಧಾರಣ ಸಾಧನೆಗಳನ್ನು ಮಾಡಬಹುದು ಎಂಬುದಕ್ಕೆ ಮೋದಿಯವರು ನಿದರ್ಶನರಾಗಿದ್ದಾರೆ. ನಮ್ಮ ಭಾರತದಲ್ಲಿ ಪ್ರಧಾನಮಂತ್ರಿಯಾಗಿ ದೀರ್ಘಾವಧಿಯವರೆಗೆ ಅಧಿಕಾರ ಮಾಡಿದವರಲ್ಲಿ ಮೋದಿಯವರು ಕೂಡ ಒಬ್ಬರು. ಮೊದಲನೆಯದಾಗಿ ಜವಾಹರ್ಲಾಲ್ ನೆಹರು ಅವರು 16 ವರ್ಷ 286 ದಿನಗಳ ಕಾಲ ಆಡಳಿತ ಮಾಡಿದರು. ಎರಡನೆಯದು ಇಂದಿರಾ ಗಾಂಧಿ 11 ವರ್ಷ 59 ದಿನ ಆಡಳಿತ ಮಾಡಿದರು. ಇನ್ನು ಮೂರನೆಯವರು ನರೇಂದ್ರ ಮೋದಿಯವರು 10 ವರ್ಷ 253 ದಿನ. ಮತ್ತೊಮ್ಮೆ ಮೋದಿಯವರು ಜಯವನ್ನು ಸಾಧಿಸಿದರೆ ಜವಾಹರ್ಲಾಲ್ ನೆಹರು ಮತ್ತು ಇಂದಿರಾ ಗಾಂಧಿಗಿಂತ ಮೊದಲ ಸ್ಥಾನ ನರೇಂದ್ರ ಮೋದಿಯವರು ಪಡೆಯುತ್ತಾರೆ.